Hi friends, welcome to Nagu vlogs. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಉಪ್ಪಿನಕಾಯಿ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಎರಳೆಕಾಯಿ ಉಪ್ಪಿನಕಾಯಿ. ಎರಳೆಕಾಯಿಯಿಂದ ನಾನು ಇಲ್ಲಿ ಅದನ್ನು ಎರಳೆಕಾಯಿ ಕಟ್ ಮಾಡ್ತಾ ಇರೋದು ವಿಡಿಯೋ ಇಲ್ಲ, ಅದನ್ನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ನೋಡಿ, ಅದನ್ನು ಎರಳೆಕಾಯಿನ ಈ ಥರ ಕಟ್ ಮಾಡಿಬಿಟ್ಟು ಈ ಸೈಜಿಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಅದು ಬೀಜ ಎಲ್ಲ ತೆಗೆದು, ಬೇಕಾದರೆ ಬೀಜ ತೆಗಿಬೋದು, ಇಲ್ಲಾಂದರೆ ಬೀಜ ತೆಗಿಲಿಲ್ಲ ಅಂದ್ರೂ ನಡೆಯುತ್ತೆ. ನೋಡಿ, ಇದನ್ನು ಈ ಥರ ಕಟ್ ಮಾಡ್ಕೊಂಡು ಅದಕ್ಕೆ ಉಪ್ಪಾಕಿ ತುಂಬಿಡಬೇಕು. ಒಂದು 2-3 ಡೇಸು ಹಾಗೆ ಇಡಬೇಕು. ಅದು ಈ ನಮ್ಮ ಕಡೆ ಅದನ್ನು ಉಪ್ಪಿನಕಾಯಿ ಕರ್ಗೋದು ಅಂತ ಹೇಳ್ತೀವಿ. ಉಪ್ಪಿನ ಜೊತೆ ಅದನ್ನು ಎರಳೆಕಾಯಿ ಕಟ್ ಮಾಡಿ ಹಾಕಿದರೆ ನೋಡಿ ಈ ಥರ ಆಗುತ್ತೆ. ನಾವು ಆ ಥರ ಅಂತೀವಿ. ಅದನ್ನು ಒಂದು 3 ಡೇಸ್ ಬಿಟ್ಟರೆ ಆ ಥರ ಆಗುತ್ತೆ. ಆಮೇಲೆ ಅದಕ್ಕೆ 3 ಡೇಸ್ ಆದಮೇಲೆ ಅದಕ್ಕೆ ಖಾರ ಹಾಕಬೇಕು. ಅದಕ್ಕೆ ನಾನು ನೋಡಿ ಒಂದು ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯನ ಸ್ವಲ್ಪ ಹುರ್ಕೊತೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಅದು ಮೆಂತ್ಯ ಸ್ವಲ್ಪ ಫ್ರೈ ಆದಮೇಲೆ ಅದ್ರ ಜೊತೆಗೇ ಒಂದು ಸ್ಪೂನು ಸಾಸಿವೆನೂ ಫ್ರೈ ಮಾಡ್ಕೊಳ್ಳೋಣ. ಇದು ನಾವು ನಮ್ಮನೇಲಿ ಮಾಡೋ ರೀತಿಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಕೆಲವರು ಜೀರಿಗೆನೂ ಹಾಕತ್ತಾರೆ, ಬೇಕಾದರೆ ಹಾಕೋಬೋದು, ನಾವೇನು ಹಾಕೋದಿಲ್ಲ. ಅದನ್ನು ಫ್ರೈ ಮಾಡಿ ಒಂದು ಪ್ಲೇಟ್ಗೆ ಎತ್ತಿಕೊಳ್ಳೋಣ. ಮತ್ತು ಕಲ್ಲರ್ಗೆ ಅಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಖಾರದ ಮೆಣಸಿನ್ಕಾಯಿ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಏನು ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ನಾನು ಬಿಸಿಲಲ್ಲಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೆ, ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು ಪುಡಿ ಆಗೋಕ್ಕೆ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ತಣ್ಣಗಾದ್ಮೇಲೆ ಇದನ್ನು ಹಾಕಿ ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೌಡ್ರ್ ಆಗಲಿ. ಪೌಡ್ರ್ ಆದಮೇಲೆ ಈಗ ಮೆಣಸಿನ್ಕಾಯಿನೂ ಅದ್ರ ಜೊತೆಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು. ಅದು ತೀರಾ ಏನು ನುಣ್ಣಗೆ ಪುಡಿ ಆಗೋದು ಬೇಡ, ಸಾಕು, ಈ ಥರ ಇಷ್ಟಾದರೆ ಸಾಕು. ಅದು ಪೌಡ್ರು ಮಾಡ್ಕೊಂಡಾದಮೇಲೆ ನಾನು ಒಂದು 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆ ಬೆಳ್ಳುಳ್ಳಿನೂ ಹಾಕಿ ಸ್ವಲ್ಪ ಹಂಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಅದು ತೀರಾ ನುಣ್ಣಗೇನು ಪುಡಿ ಮಾಡ್ಕೋಬಾರ್ದು, ಸಾಕಷ್ಟು ಆದರೆ. ಇನ್ನೊಂದು ಈಗ ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು. ಈ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಎಲ್ಲ ಸ್ವಲ್ಪ ಎಣ್ಣೆಲಿ ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಎಲ್ಲ ಆದಮೇಲೆ ನೋಡಿ, ಪುಡಿ ಮಾಡ್ಕೊಂಡಿದ್ದಂಥ ಮಸಾಲೆನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಅಂದರೆ ಜಾಸ್ತಿ ಹೊತ್ತೇನು ಬೇಡ, ಸಾಕು, ಒಂದು ನಿಮಿಷನೂ ಬೇಡ, ಬೇಕಾಗಲ್ಲ. ಹಾಕಿ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಂಡು ಈಗ ಸ್ಟವ್ ಆಫ್ ಮಾಡ್ಕೊಬಿಡೋಣ. ಈಗ ಅದನ್ನು ಈಗ ಕಟ್ ಮಾಡಿ ಇಟ್ಕೊಂಡಿದ್ದ ಎರಳೆಕಾಯಿನ ಅದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಎಲ್ಲ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡೋಣ. ಇದನ್ನು ಕಟ್ ಮಾಡಿ ಹಾಕಿದಾಗ ಇದಕ್ಕೆ ಉಪ್ಪು ಜಾಸ್ತಿ ಹಾಕಿ ಇಡಬೇಕು ಫ್ರೆಂಡ್ಸ್, ಹೇಳೋದು ಮರೆತೆ ನಾನದು. ಉಪ್ಪನ್ನ ನಾನು ಇಷ್ಟು ಇದಕ್ಕೆ ಒಂದು 2 ಹಿಡಿಗಿಂತ ಜಾಸ್ತಿನೇ ಉಪ್ಪು ಹಾಕಿದ್ದೀನಿ.
ಅಷ್ಟು ಉಪ್ಪು ಹಾಕಿ ಇಡಬೇಕು. ಅದನ್ನು ಡೈಲಿ ಕೈ ಆಡಿಸ್ತಾ ಇರಬೇಕು ನಾವು. ಅದನ್ನು ಹಾಕಿಟ್ಮೇಲೆ 3 ಡೇಸು ಹಂಗೆ ಬಿಟ್ಬಿಡಬಾರ್ದು, ಕೈ ಆಡಿಸ್ತಿರ್ಬೇಕು. ಒಂದು ಅದ್ರ ಮತ್ತು ಪ್ಲಾಸ್ಟಿಕ್ ಬಾಕ್ಸಲ್ಲೆಲ್ಲ ಹಾಕೋಬಾರ್ದು. ಗಾಜಿಂದು ಪಾತ್ರೆನೋ ಅಥವಾ ಈ ಥರ ಪಿಂಗಾಣಿ ಇದರಲ್ಲೋ ಹಾಕಿಟ್ಕೋಬೇಕು. ನೋಡಿ, ಎಲ್ಲ ಈ ಥರ ನೀಟಾಗಿ ಮಿಕ್ಸ್ ಆಗಲಿ. ತುಂಬ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಹಿಂಗೆ ಹಿಂಗೆ ಮಾಡಿಕೊಂಡ್ರೆ. ಈ ನಮ್ಮನೇಲಿ ಈ ಥರ ಮಾಡ್ತೀವಿ, ಅದಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು ನನಗೆ, ಒಂದು ಹಾಕೊಂಡಿದ್ದೆ, ಆದ್ರೂ ಸಹ ಕಡಿಮೆ ಅನ್ನಿಸ್ತು. ನೋಡಿ, ನಾನು ಇನ್ನೂ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಆಗುತ್ತೆ ಅದು. ಮತ್ತು ಸ್ವಲ್ಪ ಬಿಸಿರುತ್ತೆ, ತಣ್ಣಗಾದ್ಮೇಲೆ ನೋಡಿ ಅದಕ್ಕೆ ಎಲ್ಲ ಈ ಥರ ತುಂಬಿಟ್ಕೋಬೇಕು. ಏನೂ ಆಗೋದಿಲ್ಲ, ಒಂದು 3 ತಿಂಗಳಷ್ಟು ದಿನ ಇಟ್ಟರು ಇದರೊಳಗಡೆನೇ ಏನೂ ಆಗೋಲ್ಲ. ಅಂದರೆ ಯಾವುದೇ ಕಾರಣಕ್ಕೂ ಕೈ ಅದರೊಳಗಡೆಗೆ ಹಾಕ್ಬಾರ್ದು. ಮತ್ತು ನೀರಿಂದು ತ್ಯಾವ ಏನೂ ತಗುಲಬಾರ್ದು. ನಾವು ಸ್ಪೂನಲ್ಲೇ ತಕ್ಕೋಬೇಕು ಉಪ್ಪಿನಕಾಯಿನ. ಮತ್ತು ಅದರೊಳಗಡೆಗೆ ಸ್ಟೀಲ್ ಸ್ಪೂನು ಕೂಡ ಹಾಕಿ ಎಲ್ಲ ಬಿಡಬಾರ್ದು. ನೋಡಿ, ರೆಡಿ ಆಯಿತು ಹೆರಳೆಕಾಯಿ ಉಪ್ಪಿನಕಾಯಿ. Thank you friends, ಇನ್ನೊಂದು ರೆಸಿಪಿಲಿ ಸಿಗೋಣ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.